ರಮೇಶ್ ತನ್ನ ಊರಿಗೆ ಹೋಗಿ 6 ತಿಂಗಳಾಗಿರುತ್ತದೆ. ಇನ್ನು ಅವನ ತಾಯಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತ ಲೆಟರ್ ಬರುತ್ತೆ. ಪಟ್ಟಣದಲ್ಲಿ ಕೆಲಸ ಮಾಡ್ತಿರುವ ರಮೇಶ್ ಲೆಟರ್ ಬರ್ತಲೇ ತನ್ನ ತಾಯಿಯನ್ನು ನೋಡೋದಕ್ಕಾಗಿ ಊರಿಗೆ ಹೊರಡುತ್ತಾನೆ. ಇಷ್ಟರಲ್ಲೇ ತರಕಾರಿ ಮಾರುವ Anamika ಅಲ್ಲಿಗೆ ಬರ್ತಾಳೆ. ಏನಾಯ್ತು, ಅಷ್ಟು ಬೇಗ ಊರಿಗೆ ಹೋಗ್ತಾ ಇದೀಯಾ? ಏನಾದ್ರೂ ಕಷ್ಟನಾ? ಅಲ್ಲಿ ಎಲ್ರೂ ಚೆನ್ನಾಗೇ ಇದ್ದಾರಲ್ಲ, ಕೇಳ್ತಾ ಇದ್ರೆ ಮಾತೆ ಯಾಕಡಲ್ಲ? ಅಮ್ಮಂಗೆ ಆರೋಗ್ಯ ಚೆನ್ನಾಗಿಲ್ಲಂತೆ Anamika, ನಾನು ಬೇಗ ಹೋಗ್ಬೇಕು. ಅಮ್ಮ ಹೇಗಿದ್ದಾಳೋ ಏನೋ. ದುಃಖ ಪಡಬೇಡ, ಇಲ್ಲಿ ನೋಡು, ನನ್ನ ಹತ್ರ ದುಡ್ಡಿದೆ, ತಕೊಂಡ್ ಹೋಗು. ನೀನೇನು ಯೋಚಿಸ್ಬೇಡ, ನಾನು ಹೋಗ್ತಾನೆ, ಅಮ್ಮಂಗೆ ಸರಿ ಹೋಗುತ್ತೆ. ಸರಿ ಹಾಗಾದ್ರೆ ನೀನು ಹೋಗು ಇನ್ನು ಎಂದು Anamika ಹೇಳುತ್ತಲೇ ಆಗಲೇ ರಮೇಶನಿಗೆ ಒಂದು ಆಲೋಚನೆ ಬರುತ್ತೆ. Anamika, ನೀನು ಕೂಡ ನನ್ನ ಜೊತೆ ಬಂದ್ರೆ ಚೆನ್ನಾಗಿರುತ್ತೆ. ಅಲ್ಲಿ ಅಮ್ಮನ ಪರಿಸ್ಥಿತಿ ಚೆನ್ನಾಗಿಲ್ಲ, ಇನ್ನು ನಾನು ಅಮ್ಮಂಗೆ ಪರಿಚಯ ಮಾಡಿಸ್ಲೇಬೇಕು. ಇಲ್ಲಿ ನಾವು ಬಹಳ ದಿನದಿಂದ ಪ್ರೇಮಿಸ್ತಾ ಇದ್ದೀವಿ, ಇನ್ನು ಮದುವೆ ಮಾಡ್ಕೋಬೇಕಾದ ಸಮಯ ಬಂದಿದೆ ಅನ್ನಿಸ್ತಾ ಇದೆ. ನೀನು ಬೇಗ ಹೊರಡು, ಊರಿಗೆ ಹೋಗೋಣ. ಅಮ್ಮೋ ನಾನಾ, ನನಗ್ ಭಯವಾಗ್ತೆ. ಯಾಕೆ Anamika ಭಯ? ಇನ್ಮೇಲೆ ಅಲ್ಲೇ ಬದುಕಬೇಕು ನೀನು, ಹೀಗೆ ಭಯಪಟ್ರೆ ಹೇಗೆ? ನಾನು ತರಕಾರಿ ಮಾರುವವಳು, ಬಡವಳು. ಈ ವಿಷಯ ತಿಳಿದ್ರೆ ನಿಮ್ಮವ್ರು ಏನಂತಾರೋ ಏನೋ ಅಂತ ಭಯವಾಗ್ತಾ ಇದೆ. ನಿಜಕ್ಕೂ ಭಯಪಡ್ಬೇಡ, ನಿನ್ ಹಿಂದೆ ನಾನಿದ್ದೀನಲ್ಲ, ಮೊದಲು ನಾವು ಹೋಗೋಣ ಬಾ ಎಂದು ರಮೇಶ್ ಅನಾಮಿಕಳನ್ನು ತನ್ನ ಹಿಂದೆ ಕರೆದುಕೊಂಡು ಹೊರಡುತ್ತಾನೆ. ಹಾಗೆ ರಮೇಶ್ ಅನಾಮಿಕರು ಮಾರನೇ ದಿನಕ್ಕೆ ಶಾರದಳ ಮನೆಗೆ ಸೇರಿಕೊಳ್ಳುತ್ತಾರೆ. ರಮೇಶ್ ಬಂದ ಎಂದು ತಿಳಿಯುವ ಹೊತ್ತಿಗೆ ಶಾರದಾ ಎಷ್ಟೋ ಸಂಭ್ರಮದಿಂದ ಬಾಗಿಲ ಹತ್ರ ಬಂದು ನೋಡ್ತಾಳೆ. ಅಲ್ಲಿ ರಮೇಶನ ಜೊತೆ Anamika ಇದ್ದುದನ್ನು ನೋಡಿ ಶಾಕ್ ಆಗುತ್ತಾಳೆ. ಇಷ್ಟರಲ್ಲಿ ರಮೇಶ್ ತಂದೆ ಪ್ರಸಾದ್, ಏನೋ ಮಗನೇ, ಬಹಳ ಸಣ್ಣಗಾಗಿ ಹೋಗಿದ್ಯಾ, ನೋಡೋದಕ್ಕೆ ಬಾರೋ ಅಂದ್ರೆ ಸೀದಾ ಹುಡುಗಿನ ಹಿಂದಿಟ್ಕೊಂಡ್ ಬಂದಿದ್ಯಾ, ಏನು ವಿಷಯ? ನೀನ್ ಇಲ್ಲಪ್ಪ, ಅಮ್ಮಂಗ್ ಚೆನ್ನಾಗಿಲ್ಲ ಅಂತ ಲೆಟರ್ ಯಾರು ಬರ್ದಿದ್ರು? ಅಮ್ಮನ್ ನೋಡಿದ್ರೆ ಚೆನ್ನಾಗೇ ಇದ್ದಾಳಲ್ಲ, ಯಾಕೆ ಹೀಗೆ ಸುಳ್ಳು ಹೇಳಿ ಲೆಟರ್ ಬರದ್ರಿ? ನಾನೇ ಬರಿ ಅಂದಿದ್ದೀನಿ ಕಣೋ. ವಯಸ್ಸಿಗೆ ಬಂದ ಮಗಂಗೆ ಮದುವೆ ಮಾಡ್ತಾ ಇದ್ರೆ ಊರೆಲ್ಲ ಏನಂತಾರೆ ಗೊತ್ತಾ? ಪಟ್ಟಣದಲ್ಲಿರುವ ನಿನ್ಗೇನ್ ಗೊತ್ತಾಗುತ್ತೆ? ಇಲ್ಲಿ ಬಿದ್ದಿರೋರು ನಮಗ್ ಗೊತ್ತು. ಇಲ್ಲಿ ನಿಂಗೆ ಮದುವೆ ಸಂಬಂಧ ನೋಡಿದೀನಿ, ಹಾಗೆ ಹೇಳಿದ್ರೆ ನೀನು ಬರಲ್ಲ ಅಂತ, ಆರೋಗ್ಯ ಚೆನ್ನಾಗಿಲ್ಲ ಅಂತ ಲೆಟರ್ ಬರಿ ಅಂತ ನಾನೇ ಹೇಳ್ದೆ. ಆದ್ರೆ ನೀನ್ ಹೀಗೆ ಬರ್ತೀಯ ಅಂದ್ಕೊಂಡಿರ್ಲಿಲ್ಲ. ಶಾರದಾ ಹಾಗೆ ಅನ್ನುತ್ತಲೇ ಎಲ್ಲರೂ ಸ್ವಲ್ಪ ಹೊತ್ತು ಮೌನವಾಗಿರುತ್ತಾರೆ. ಯಾರೂ ಏನೂ ಮಾತನಾಡಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ, ಅಮ್ಮ, ಅವಳ ಹೆಸರು Anamika, ತರಕಾರಿ ಮಾರ್ಕೋತಾಳೆ, ಅವಳಿಗಂತೂ ಯಾರೂ ಇಲ್ಲ, ಒಂಟಿಯಾಗೆ ಬದುಕ್ತಾ ಇದ್ದಾಳೆ. ಬಡವಳು ಅಂತ ಆಲೋಚಿಸಬೇಡ, ನಿನ್ನನ್ನ ನನ್ನನ್ನ ಚೆನ್ನಾಗಿ ನೋಡ್ಕೋತಾಳೆ. ನಮ್ಮ ಮನೆಗೆ ನನಗೆ ತಕ್ಕ ಹುಡುಗಿ ಅಮ್ಮ. ಇಲ್ಲ, ತಕ್ಕ ಹುಡುಗಿ ಅಲ್ಲ, ನಿನ್ನನ್ನು ಮದುವೆ ಮಾಡ್ಕೊಳ್ಳೋದಕ್ಕೆ ದುಡ್ಡಿರುವವರು ಎಷ್ಟೋ ಜನ ನಮ್ಮ ಮನೆ ಕಡೆ ನೋಡ್ತಾ ಇದ್ದಾರೆ. ಚಿಲ್ರೆ ಕಾಸು ಇಲ್ಲದ ಹುಡುಗಿ ನಿನ್ಗೆ ಹೇಗೆ ಹಿಡ್ಸಿದ್ಲು? ಈ ಅಮ್ಮನ ಮಾತ್ ಕೇಳಿ ಆ ಹುಡುಗಿನ ಅಲ್ಲೇ ಬಿಟ್ಬಾ, ಎಲ್ಲ ಮರೆತು ಹೋಗಿ ನಾನ್ ಹೇಳಿದ ಸಂಬಂಧ ಮಾಡ್ಕೋ. ಅಮ್ಮ, ಹಾಗಂತೀಯ ಯಾಕಮ್ಮ? ನನ್ ಬಗ್ಗೆ ಆಲೋಚಿಸೋದಿಲ್ವಾ? ನನ್ನ ಮನಸ್ಸಿನ ಬಗ್ಗೆ ನಿಜಕ್ಕೂ ಹಚ್ಕೊಳ್ಳೋದಿಲ್ವಾ? ಅದನ್ನ ಆಲೋಚಿಸಿ ಮತ್ತೆ ನಾನು ಈ ನಿರ್ಣಯ ತಗೊಂಡಿದ್ದೀನಿ. ಏ ಹುಡುಗಿ, ನನ್ ಮಗ ದುಡ್ಡು ಕೊಡ್ತಾನೆ, ದುಡ್ಡು ತಗೊಂಡು ಇಲ್ಲಿಂದ ಹೊರಟು ಹೋಗು. ಏನು ಅಂದ್ರೆ ಆ ಹುಡುಗಿಗೆ ದುಡ್ಡು ಕೊಟ್ಟು ಕಳ್ಸಿ. ಅದಲ್ವೇ? ಇನ್ನೇನು ಮಾತಾಡ್ಬೇಡಿ, ನಾನು ಹೇಳಿದ್ದು ಮಾಡಿ ಅಷ್ಟೇ.
ಹಾಗೆ ಶಾರದಾ ಅರಚುತ್ತಾ ಮಾತನಾಡುತ್ತಾ ಇರುವುದರಿಂದ ಪ್ರಸಾದ್ ಇನ್ನೇನು ಮಾತನಾಡದೆ ಹೋಗುತ್ತಾನೆ. ಇನ್ನು ಶಾರದಾ ಹಾಗೆ ಅಂದಿದ್ದರಿಂದ Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಹಿಂದಕ್ಕೆ ಹೋಗುತ್ತಾಳೆ. ಹಾಗೆ ಹೋಗ್ತಾ ಇರುವ ಅನಾಮಿಕಳ ಹತ್ರ ರಮೇಶ್ ಹೋಗ್ತಾನೆ. ಇನ್ನು ಸತ್ರು ಬದುಕರು ನಿನ್ ಜೊತೆನೆ Anamika, ನಾನು ಯಾರ ಬಗ್ಗೆನೂ ಆಲೋಚಿಸಿದ್ದಿಲ್ಲ, ಬಾ ಹೋಗೋಣ. ಹಾಗೆ ಹೋಗುತ್ತಾ ಇರುವ ರಮೇಶ್ನನ್ನು ನೋಡಿದ ಪ್ರಸಾದ್, ಅರೆ ಅರೆ ಅವನು ಹೋಗ್ತಾ ಇದ್ದಾನೆ, ನಮ್ಗೆ ಇರೋದು ಒಬ್ಬನೇ ಒಬ್ಬ ಮಗ, ಇಷ್ಟು ಬದುಕು ಬದುಕಿ ನಾವು ಎಷ್ಟು ಸಂಪಾದಿಸಿದ್ರು ಲಾಭವೇನು ಹೇಳು? ಹೆತ್ತ ಮಗನನ್ನ ದೂರ ಮಾಡ್ಕೋತಾ ಇದೀಯ, ಇದೇನ್ ಬದುಕೆ, ಹೋಗಿ ಬಾ ಅಂತ ಕರಿ. ಶಾರದಂಗೆ ಕೂಡ ಏನು ಮಾತನಾಡಬೇಕೋ ಅರ್ಥವಾಗಲಿಲ್ಲ. ಮಗ ಹಾಗೆ ಹೋಗ್ತಾ ಇರುವುದನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ತನ್ನ ಮಗ ಮಾಡಿದ ಕೆಲಸ ಹಿಡಿಸದೇ ಇದ್ದರೂ ತನ್ನ ಪಂಥವನ್ನು ಬದಲಾಯಿಸಿಕೊಳ್ಳುತ್ತಾಳೆ. ಅನಾಮಿಕಳನ್ನು ರಮೇಶ್ನನ್ನು ಮನೆಯೊಳಗೆ ಕರೆಯುತ್ತಾಳೆ. ನಿನ್ನ ಮನಸ್ಸಿಗೆ ದುಃಖ ಕೊಟ್ಟಿದ್ದಕ್ಕೆ ನನ್ನ ಕ್ಷಮಿಸಮ್ಮ, ನಿಂದು ಪ್ರೇಮ, ನಂದು ಹೆತ್ತ ಪ್ರೇಮ. ನನ್ನ ಪ್ರೇಮ ತಿಳಿಬೇಕು ಅಂದ್ರೆ ನೀವು ಕೂಡ ಮಕ್ಕಳನ್ನು ಹೆರ್ಬೇಕು. ಇನ್ನು ನಿಮ್ಮ ಮನಸ್ಸಿಗೆ ದುಃಖ ಕೊಡೋದು ನನಗಿಷ್ಟವಿಲ್ಲ, ಮದುವೆ ಮಾಡ್ತೀನಿ, ಇಲ್ಲೇ ಸಂತೋಷವಾಗಿರಿ ಎಂದು ಶಾರದಾ ಹೇಳಿದ್ದರಿಂದ Anamika ರಮೇಶರು ಆನಂದ ಪಡುತ್ತಾರೆ. ಇನ್ನು ಮಾರನೇ ದಿನ ಅವರ ಮದುವೆ ನಡೆದು ಹೋಗುತ್ತದೆ. Anamika ಮನೆಯೊಳಗೆ ಸೊಸೆಯಾಗಿ ಕಾಲಿಡುತ್ತಾಳೆ. ಇನ್ನು ಅಷ್ಟರಲ್ಲಿಯೇ ಭೀಕರ ಮಳೆ ಬರುತ್ತದೆ ಆ ಜಾಗದಲ್ಲಿ. ಏನಮ್ಮ ಬರ್ತಾ ಬರ್ತಾ ಮಳೆ ಕೂಡ ತಕೊಂಬಂದ್ಯಾ ಏನೋ? ಸರಿ ಬಿಡು, ಹೋಗಿ ಅಡಿಗೆ ಕೆಲಸವನ್ನ ನೋಡು. ಹಾಗೆ ಅತ್ತೆ. ನೋಡಮ್ಮ Anamika, ಒಳ್ಳೆ ಕೋಳಿ ಸಾರು ಮಾಡಮ್ಮ, ಈ ಮಳೆಗೆ ತಿಂತಾ ಇದ್ರೆ ಅದ್ರಿ ಹೋಗ್ಬೇಕಷ್ಟೇ. ಹಾಗೆ ಮಾವಯ್ಯ. ಹಾಗೆ Anamika ತನ್ನ ಅತ್ತೆ ಮಾವಂದಿರ ಜೊತೆ ಮಾತನಾಡುತ್ತಾ ಇರುವಾಗ ರಮೇಶ್ ಕೇಕೆ ಹಾಕಿ ಕೂಗ್ತಾ ಇರ್ತಾನೆ. ಎಲ್ಲರೂ ಹೋಗಿ ನೋಡುವ ಹೊತ್ತಿಗೆ ರಮೇಶನ ಮೇಲೆ ಆ ಮನೆಯ ಮೇಲಿರುವ ಶೀಟು ಕೆಳಗೆ ಬಿದ್ದಿರುತ್ತದೆ. ಅದನ್ನು ನೋಡಿ ಶಾರದಾ Anamika ಇಬ್ಬರು ತಡೆಯಲಾರದೆ ಹೋಗ್ತಾರೆ. ರಮೇಶನಿಗೆ ಚಿಕಿತ್ಸೆ ಕೊಡಿಸುತ್ತಾರೆ. ಕನಿಷ್ಠ ನಡೆಯಲಾರದ ಪರಿಸ್ಥಿತಿಯಲ್ಲಿರುವ ರಮೇಶ್ನನ್ನು ನೋಡಿ ಶಾರದಾ, ಬೇಡ ಬೇಡ ಕಣೋ ಅಂತ ಹೇಳಿದ್ರು ಕೇಳ್ದ್ಯಾ? ನಷ್ಟ ಜಾತಕದವಳನ್ನು ಮಾಡ್ಕೊಂಡಿದ್ಯಾ? ಇಲ್ಲಿ ಮದುವೆ ಆಯ್ತೋ ಇಲ್ವೋ, ಹೀಗೆ ಅಪಘಾತ ನಡೆದೋಯ್ತು, ಈಗ್ಲಾದ್ರೂ ನನ್ ಮಾತನ್ನ ಕೇಳು. ಅಮ್ಮ, ಇನ್ನೊಂದ್ಸಲ ಹಾಗೆ ಮಾತಾಡ್ಬೇಡಮ್ಮ, ಅವಳು ಕೇಳಿದ್ರೆ ದುಃಖ ಪಡ್ತಾಳೆ, ನೀನ್ ಹೋಗಮ್ಮ ಇಲ್ಲಿಂದ ಹೋಗು ಎಂದು ರಮೇಶ್ ತನ್ನ ತಾಯಿಯ ಮೇಲೆ ಕೋಪ ಪಡುತ್ತಾನೆ. ಶಾರದಾ ಅಂದ ಮಾತುಗಳನ್ನು ಕೇಳಿ Anamika ಕಣ್ಣೀರು ಹಾಕುತ್ತಾಳೆ. ಹಾಗೆ ಒಂದು ವಾರ ಕಳೆಯುತ್ತದೆ. ಒಂದು ವಾರದ ನಂತರ ಶಾರದಾ ಕೋಪದಿಂದ ಹೀಗಂತಾಳೆ, ಏನೋ ನನ್ ಕರ್ಮ, ಆ ಕಡೆ ಹೆತ್ತವನು ನನ್ ಮಾತ್ ಕೇಳಲ್ಲ, ಈ ಕಡೆ ಕಟ್ಕೊಂಡವನು ನನ್ ಮಾತ್ ಕೇಳಲ್ಲ, ದಾರಿಲಿ ಹೋಗುವ ದರಿದ್ರನ ನೆತ್ತಿ ಮೇಲೆ ಇಟ್ಕೊಂಡ್ ಬಂದಿದ್ದಾನೆ, ಈಗ ಅನುಭವಿಸ್ತಾ ಇದ್ದಾನೆ, ಈಗ್ಲಾದ್ರೂ ಆ ದರಿದ್ರನ ಬಿಡು ಅಂತ ಹೇಳಿದ್ರೆ ಕೇಳಿಸ್ಕೊತಾ ಇಲ್ಲ. ಅರೆ ಸ್ವಲ್ಪ ನಿಲ್ಸೆ, ಅವ್ರೆಲ್ಲ ಇದ್ದಾರಲ್ಲ, ಕನಿಷ್ಠ ದುಃಖ ಪಡ್ತಾರೆ ಏನೋ ಅಂತ ಕೂಡ ಅಂದ್ಕೊಳ್ಳಲ್ವಾ? ನಿಲ್ಸಿ ನೀವು, ನಿಮ್ಮಿಂದೇನೋ ಆಗೋದಿಲ್ಲ, ಎಲ್ಲ ಅಪ್ಪನ್ ಬುದ್ಧಿನೇ ಎಂದು ಶಾರದಾ ಕೋಪ ಪಡುತ್ತಾ ಅನಾಮಿಕಳನ್ನು ಬಾಯಿಗೆ ಬಂದ ಹಾಗೆ ಬೈತಾ ಇರ್ತಾಳೆ. ಹಾಗೆ ದಿನ ದಿನಕ್ಕೂ ಶಾರದಾಳ ಮಾತುಗಳು ಹೆಚ್ಚಾಗಿ ಹೋಗ್ತಾ ಇರುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ Anamika ಒಂದು ದಿನ ಗುಡಿಗೆ ಹೋಗುತ್ತಾಳೆ. ಗುಡಿಯಲ್ಲಿ ಆ ದೇವರಿಗೆ ನಮಸ್ಕಾರ ಮಾಡಿ ಗುಡಿ ಆವರಣದಲ್ಲಿಯೇ ಹಾಗೆ ಕೂತ್ಕೊಂಡಿರುತ್ತಾಳೆ. ಅವಳ ಬದುಕಿನ ಬಗ್ಗೆ ಆಲೋಚಿಸುತ್ತಾ ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾಳೆ. ದೇವರೇ, ನಾನೇನ್ ತಪ್ಪು ಮಾಡಿದೀನಿ? ನನ್ನನ್ನು ಕಟ್ಕೊಂಡ ಪಾಪಕ್ಕೆ ನನ್ನ ಗಂಡನಿಗೆ ಶಿಕ್ಷೆ ಕೊಡ್ಬೇಡ. ಬಡವಳು ಅಂತ ಕೂಡ ಆಲೋಚಿಸದೆ ನನ್ನನ್ನು ಮದುವೆ ಮಾಡ್ಕೊಂಡಿದ್ದಾನೆ. ಮನೆಯಲ್ಲಿರುವವರು ಬೇಡ ಅಂತ ಹೇಳಿದ್ರು ನನ್ನ ಪ್ರೇಮಿಸಿದ ಪಾಪಕ್ಕೆ ಮದುವೆ ಮಾಡ್ಕೊಂಡಿದ್ದಾನೆ. ಈಗ ನನ್ನ ದರಿದ್ರನ ಅವನ ಮೇಲೆ ತೋರಿಸಬೇಡ ದೇವ್ರೇ, ತೋರಿಸ್ಬೇಡ.
ಎಂದು ಅಳುತ್ತಾ ಇರುವ ಅನಾಮಿಕಳ ಹತ್ತಿರಕ್ಕೆ ಆಗಲೇ ಒಬ್ಬ ಸ್ವಾಮೀಜಿ ಬರುತ್ತಾನೆ. ಅನಾಮಿಕಳನ್ನು ನೋಡಿ, ನಿನ್ನ ಎಲ್ಲ ಸಮಸ್ಯೆಗೆ ಅಳುವೇ ಪರಿಹಾರ ಅಂತ ಅಂದ್ಕೊಂಡ್ರೆ ಹೇಗೆ ತಾಯಿ? ಕಣ್ಣೀರಿನಿಂದ ಜೀವನವನ್ನು ಸಂತೋಷವಾಗಿ ಕಳೆಯಲಾರೆವಮ್ಮ. ನಿಮಗೆ ನನ್ನ ಸಮಸ್ಯೆ ಗೊತ್ತಿಲ್ಲ ಸ್ವಾಮಿ. ನನ್ನ ಜೀವನ ಈಗ ಬಹಳ ಗಂಧರ್ಗೋಳವಾಗಿದೆ. ನಾನು ಮತ್ತೆ ಒಂಟಿಯಾಗಿದ್ದೇನೆ ಅನ್ನಿಸ್ತಾ ಇದೆ. ನೀನೇ ಅಲ್ಲ ತಾಯಿ, ಎಲ್ಲರೂ ಏಕಾಕಿ ಅಲ್ವಾ? ಹುಟ್ಟಿದಾಗ ಒಂಟಿಯಾಗಿಯೇ ಬರ್ತಾರೆ, ಸತ್ತು ಹೋಗುವ ಮೊದಲು ಒಂಟಿಯಾಗಿಯೇ ಹೋಗ್ತಾರೆ. ನನ್ನಿಂದಲೇ ನಮ್ಮ ಅವರಿಗೆ ಸಮಸ್ಯೆ. ನನ್ನಂತಹ ಬಡವರನ್ನ ಮಾಡ್ಕೊಂಡು ಈಗ ಕಷ್ಟಪಡ್ತಾ ಇದ್ದಾನೆ. ನೋಡಮ್ಮ, ಈ ಭೂಮಿಯ ಮೇಲೆ ಕಷ್ಟಗಳು ಇಲ್ಲದವರು ಯಾರಿದ್ದಾರೆ ಹೇಳು? ಎಲ್ಲವೂ ನಮ್ಮ ಒಳ್ಳೇದಕ್ಕೆ ಅಂದ್ಕೋಬೇಕು. ಅದೆಲ್ಲ ನೆನಪಿಸಿಕೊಂಡು ದುಃಖ ಪಡಬೇಡ. ನಿನ್ನ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳು? ನನ್ ಜೀವನ ಚೆನ್ನಾಗಿರಲ್ಲ, ಯಾರು ಏನು ಮಾಡಲಾರರು. ಹೇಳಮ್ಮ ಹೇಳು, ನಿನ್ನ ಜೀವನ ಚೆನ್ನಾಗಿರೋದಕ್ಕೆ ಏನ್ ನಡೆದ್ರೆ ಚೆನ್ನಾಗಿರುತ್ತೆ ಅನ್ಕೋತಾ ಇದೀಯೋ? ವಿವರವಾಗಿ ಹೇಳು. ನನ್ ಗಂಡ ಚೆನ್ನಾಗಿರ್ಬೇಕು, ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು, ನಮ್ಮತ್ತೆ ನನ್ನನ್ನ ಗೌರವಿಸ್ಬೇಕು ಅಂದ್ರೆ ನಾನು ದುಡ್ಡಿರುವವಳ ಹಾಗೆ ಬದಲಾಗಬೇಕು. ನನ್ನನ್ನು ಅವರನ್ನು ಯಾರು ಬೇರೆ ಮಾಡದೆ ನಮ್ಮ ಪ್ರೇಮಕ್ಕೆ ಪ್ರತಿರೂಪವಾಗಿ ಮಕ್ಕಳು ನಮ್ಮ ಜೀವನದಲ್ಲಿ ಬರ್ಬೇಕು. ಇದೆಲ್ಲ ನಡೆಯದೆ ಹೊರತೆ ನನ್ನ ಜೀವನ ಚೆನ್ನಾಗಿರಲ್ಲ. ಆದ್ರೆ ಅದು ನಡೆಯುತ್ತೆ ಅಂತ ನನಗೆ ನಂಬಿಕೆ ಇಲ್ಲ. ಹೀಗೆ ನೀವು ಕೇಳಿದ್ರಲ್ಲ ಅಂತ ಆಸೆಯಿಂದ ಹೇಳ್ದೆ. ನೀನು ಮೂರು ವಿಷಯಗಳು ನೆರವೇರಬೇಕು ಅಂತ ಆಸೆ ಪಟ್ಟಿದ್ದೀಯಾ, ಅವೆಲ್ಲ ನಡೆಯುತ್ತಮ್ಮ. ತಥಾಸ್ತು. ಸ್ವಲ್ಪ ಕಣ್ಣು ಮುಚ್ಕೊಂಡು ದೇವರನ್ನು ಮನಸ್ಸಿನಲ್ಲಿ ಬೇಡ್ಕೋತಾಯಿ, ನಿನಗೆಲ್ಲ ಒಳ್ಳೇದೇ ಆಗತ್ತೆ ಎಂದು ಆ ಸ್ವಾಮಿ ಹೇಳಿದ್ದರಿಂದ Anamika ತಕ್ಷಣ ಕಣ್ಣು ಮುಚ್ಕೊಂಡು ಆ ದೇವರನ್ನ ಪ್ರಾರ್ಥಿಸುತ್ತಾಳೆ. ಕಣ್ಣು ತೆಗೆದು ನೋಡುವ ಹೊತ್ತಿಗೆ ಅವಳ ಮುಂದೆ ಸ್ವಾಮೀಜಿ ಕಾಣಿಸುವುದಿಲ್ಲ. ಅನಾಮಿಕಂಗೆ ಬಹಳ ಆಶ್ಚರ್ಯವಾಗಿ ಅನಿಸುತ್ತೆ. ಇನ್ನು ತಡ ಆಗಿದ್ದರಿಂದ ಮನೆಗೆ ಹೊರಡುತ್ತಾಳೆ. ಮನೆಗೆ ಹೋಗುತ್ತಲೇ ರಮೇಶ್ ಬಹಳ ಹುಷಾರಿನಿಂದ ಕಾಣಿಸುತ್ತಾನೆ. ಅದನ್ನು ನೋಡಿ Anamika ಬಹಳ ಸಂತೋಷಿಸುತ್ತಾಳೆ. Anamika, ನನ್ ನೋಡು, ನನಗೆಲ್ಲ ಸರಿಯಾಗಿ ಹೋಯ್ತು. ನನಗಿರುವ ಗಾಯಗಳೆಲ್ಲ ಗುಣವಾಗಿ ಹೋಗಿದೆ ನೋಡು. ನಿಜಕ್ಕೂ ನನಗೆ ಮೈಕೈ ನೋವು ಕೂಡ ಇಲ್ಲ. ಎಲ್ಲ ಸರಿ ಹೋಗಿದೆ Anamika, ಎಲ್ಲ ಸರಿ ಹೋಗಿದೆ. ಇನ್ನು ನೀನೇನಕ್ಕೂ ದುಃಖ ಪಡಬೇಕಾದ ಅಗತ್ಯವಿಲ್ಲ. ಇದೆಲ್ಲ ನಿನ್ನಿಂದ ನಡೀತಾ ಇದೆ ಅಂತ ಅಮ್ಮ ಅಂದಿದ್ಲಲ್ಲ, ಈಗ ಅಮ್ಮ ಏನೂ ಮಾತಾಡಿಲ್ಲ. ನಿಮ್ಮನ್ನ ಹೀಗೆ ನೋಡ್ತಾ ಇದ್ರೆ ನನಗೆ ತುಂಬಾ ಸಂತೋಷವಾಗಿದೆ ರೀ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾ ತನ್ನ ಗಂಡನನ್ನು ಹಿಡಿದುಕೊಂಡು ಅಳ್ತಾ ಇರ್ತಾಳೆ Anamika. ರಮೇಶ್ ಕೂಡ ಅಳುತ್ತಾ ತನ್ನ ಹೆಂಡತಿಯನ್ನು ಸಮಾಧಾನಿಸುತ್ತಾನೆ. ಇನ್ನು ಶಾರದಾ ಮಾತ್ರ ತನ್ನ ಸೊಸೆಯನ್ನು ಯಾವತ್ತಿನ ಹಾಗೆ ಅಸಹಿಸಿಕೊಳ್ತಾ ಇರ್ತಾಳೆ. ಒಂದು ದಿನ ಲಾಯರ್ ಆ ಮನೆಗೆ ಬರ್ತಾನೆ. ಲಾಯರ್ ಅವರೇ, ಏನು ಈ ಕಡೆ ಬಂದಿದ್ದೀರಾ? ನಾವೇನು ನಿಮ್ಮನ್ನು ಕರೀಲಿಲ್ವಲ್ಲ, ಏನು ಸಮಸ್ಯೆ? ನಾನು ಅನಾಮಿಕಳ ಕಡೆಯಿಂದ ಬಂದಿದ್ದೀನಮ್ಮ. ಇವರಪ್ಪ ಕೋಟಿ ರೂಪಾಯಿಗೆ ಅಧಿಪತಿ. ಸತ್ತು ಹೋಗುವ ಮೊದಲು ತನ್ನ ಮಗಳನ್ನು ತರಕಾರಿ ಮಾರುವವರ ಮನೆಯಲ್ಲಿಟ್ಟು ಬೆಳೆಸು ಅಂತ ಹೇಳಿದ್ದ. ಅವರಿಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದ. ಇನ್ನು ಆ ನಂತರ ಅವನು ಸತ್ತು ಹೋಗಿದ್ದಾನೆ. ಏನ್ ಲಾಯರು ನೀವು ಹೇಳ್ತಾ ಇರೋದು? ಹೌದಮ್ಮ, ಅವನ ಆಸ್ತಿಯನ್ನು ಅನುಭವಿಸುವ ಪೂರ್ತಿ ಹಕ್ಕು ಈಗ ಅನಾಮಿಕಂಗಿದೆ. ಇಷ್ಟು ದಿನ ನಾನು ಈ ವಿಷಯ ಹೇಳದೆ ಬೇಕು ಅಂತ ಮುಚ್ಚಿಟ್ಟಿದ್ದೆ. ಅದರಿಂದ ನನ್ನ ಕುಟುಂಬಕ್ಕೆ ಬಹಳ ಸಮಸ್ಯೆ ಬರ್ತಾ ಇದೆ. ನನ್ನ ಕಣ್ಣಿಗೆ ಇವರ ಅಪ್ಪ ಬಂದು ಗಲಾಟೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಣ ಅಂತ ಹೀಗೆ ಬಂದೆ. ತಗೋಮ್ಮ Anamika, ನಿನಗೆ ಸಂಬಂಧಿಸಿದ ಆಸ್ತಿ ಪತ್ರಗಳು. ಈಗ ನೀನು ಒಬ್ಬ ಸಾಧಾರಣ ಹುಡುಗಿ ಅಲ್ಲ, ಕೋಟಿ ದುಡ್ಡಿಗೆ ಅಧಿಪತಿ. ಸಂತೋಷವಾಗಿರಮ್ಮ
ಎಂದು ಆ ಲಾಯರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಲಾಯರ್ ಹೋದ ತಕ್ಷಣ ಶಾರದಾ ಆನಂದಕ್ಕೆ ಅವಧಿಯೇ ಇಲ್ಲ. ತನ್ನ ಸೊಸೆಯನ್ನು ಹೊಗಳಲಿಕ್ಕೆ ಶುರು ಮಾಡುತ್ತಾಳೆ. ಅಮ್ಮ Anamika, ಇಷ್ಟು ದಿನ ನೀನು ಬಡವಳು ಅಂತ ಅವಮಾನಿಸಿದೆ, ಏನ್ ಅಂದ್ಕೋಬೇಡಮ್ಮ, ಮನಸ್ಸಲ್ಲಿ ಏನು ಹಿಡ್ಕೋಬೇಡ. ಇನ್ನು ನೀನು ಕಾಲ್ ಮೇಲೆ ಕಾಲ್ ಹಾಕೊಂಡು ದರ್ಜೆಯಾಗಿ ಕೂತ್ಕೋ, ಕೆಲ್ಸ ಮಾಡೋದಕ್ಕೆ ಕೆಲ್ಸದವ್ರನ್ನ ಇಟ್ಕೊಳ್ಳೋಣ. ಆದ್ರೂ ಈ ಮನೇಲಿರುವ ಕರ್ಮ ನಿನ್ಗೇನಕ್ಕೆ, ದೊಡ್ಡ ಬಂಗ್ಲೆ ತಗೊಳ್ಳೋಣ. ಓ ರಮೇಶು, ಸೊಸೆಗೆ ಬೆವರುತ್ತಾ ಇದೆ, ಸ್ವಲ್ಪ ಬೀಸಣಿಗೆ ಕೊಡು, ಈ ಕಡೆ ಬೀಸ್ಬೇಕು ಎಂದು ಶಾರದಾ ಉಬ್ಬಿ ತಬ್ಬಿಬ್ಬಾಗಿ ಹೋಗ್ತಾ ಇರ್ತಾಳೆ. ಆದ್ರೆ Anamika ಮಾತ್ರ, ಅತ್ತೆ ನೀವು ನೀವಾಗೇ ಇರಿ ಸಾಕು, ನಿಮ್ಮಂತಹ ಅತ್ತೆ ಇರೋದು ನನ್ನ ಅದೃಷ್ಟ. ನನಗೆ ದುಡ್ಡು ಆಸ್ತಿ ಮುಖ್ಯವಲ್ಲ, ನಿಮ್ಮ ಮಗ ನೀವು ಮುಖ್ಯ.
ಆಹಾ, ದೊಡ್ಡ ಸೊಸೆ ಬಂದಿದ್ದಾಳೆ ಶಾರದಾ. ನಿಂಗೆ ಯಾವ ಜನ್ಮದಲ್ಲಿ ಯಾವ ಅದೃಷ್ಟ ಮಾಡ್ಕೊಂಡಿದ್ಯೋ ಏನೋ ಹೊರತು ಈ ಬೆಳೆ ಬೆಳೆದಿದೆ, ಹೋಗು
ಎಂದು ಪ್ರಸಾದ್ ಅನ್ನುತ್ತಲೇ ಶಾರದಾ ರಮೇಶರು ನಗುತ್ತಾರೆ. ಇಷ್ಟರಲ್ಲಿ Anamika ವಾಂತಿ ಮಾಡ್ಕೋತಾಳೆ. ಅದನ್ನು ನೋಡಿ ಎಲ್ಲರೂ ಆನಂದಿಸುತ್ತಾರೆ. ಅರೆ ರೇ, ನಮ್ಮ ಮನೆಗೆ ಒಬ್ಬ ತುಂಟ ಮಗು ಬರ್ತಾ ಇದ್ದಾನೆ ಕಣೋ, ನನ್ ಸೊಸೆ ಗರ್ಭವತಿಯಾಗಿದ್ದಾಳೆ. ಅರೆ ರಮೇಶು, ನೀನು ಅಪ್ಪ ಆಗ್ತಿದ್ಯಾ ಕಣೋ.
ನಾನು ಕೂಡ ತಾತ ಆಗ್ತಾ ಇದ್ದೀನಿ.
ಹಾಗೆ ರಮೇಶ್, ಶಾರದಾ, ಪ್ರಸಾದರು ನಗುತ್ತಾ ಇರುವಾಗ Anamika ಕಣ್ಣು ಮುಚ್ಕೊಂಡು ಆ ದೇವರನ್ನ ನೆನೆಸಿಕೊಳ್ತಾಳೆ. ಆಗ್ಲೇ ಅನಾಮಿಕಗೆ ಕೆಲವು ಮಾತುಗಳು ಕೇಳಿಸ್ತವೆ.
ಅಮ್ಮ Anamika, ನೀನು ಆಸೆ ಪಟ್ಟ ಹಾಗೆ ನಿನ್ನ ಮೂರು ವರಗಳು ನಿನಗೆ ಸಿಕ್ಕಿದೆ ಅಲ್ಲ. ಇನ್ನು ಸಂತೋಷದಿಂದ ಜೀವಿಸು ತಾಯಿ. ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗತ್ತೆ. ತಥಾಸ್ತು.
ಆ ಮಾತು ಕೇಳಿ Anamika ಆನಂದದಿಂದ ಕಣ್ಣೀರು ಹರಿಸುತ್ತಾಳೆ. ಕೈ ಎತ್ತಿ ಆ ದೇವರಿಗೆ ನಮಸ್ಕಾರ ಮಾಡುತ್ತಾಳೆ. ಇನ್ನು ಆಗಿನಿಂದ ಎಂತಹ ಕಷ್ಟವೂ ಇಲ್ಲದೆ ಸಂತೋಷದಿಂದ ಜೀವಿಸುತ್ತಾಳೆ Anamika. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ. ಅಂಜಲಿಗೆ ಅರುಣ್ಗೆ ಮದುವೆ ಆಗುತ್ತದೆ. ಹೊಸ ಸೊಸೆಯಾಗಿ ಅಂಜಲಿ ಅತ್ತೆ ಮನೆಗೆ ಬರ್ತಾಳೆ. ಮನೆಗೆ ಬರುತ್ತಲೇ ಅವಳ ವಾರಗಿತ್ತಿಯರಾದ Anamika, ಅವನಿ ಆರತಿ ಮಾಡುತ್ತಾ ಸಂತೋಷದಿಂದ ಆಕೆಗೆ ಆಹ್ವಾನಿಸುತ್ತಾರೆ. ಹೊಸ ಸೊಸೆಯಾಗಿ ಅಂಜಲಿ ಮನೆಯೊಳಗೆ ಕಾಲಿಡುತ್ತಾಳೆ. ಆ ಮನೆಯನ್ನು ನೋಡಿ ಆಕೆ ಬಹಳ ಆಶ್ಚರ್ಯ ಹೋಗುತ್ತಾಳೆ. ಇಷ್ಟು ಚಿಕ್ಕ ಮನೆಯಲ್ಲಿ ಎಲ್ರೂ ಇರ್ಬೇಕಾ ಎಂದು ಅಂದುಕೊಳ್ಳುತ್ತಾ ಇರುವಾಗ, ಅಂಜಲಿ, ಈ ದಿನ ನೀವಿಬ್ರು ಇಲ್ಲೇ ಸಂತೋಷವಾಗಿರಿ, ನಾವೆಲ್ಲರೂ ಹೊರಗಡೆ ಮಲ್ಕೋತೀವಿ ಎಂದು Anamika ಅನ್ನುತ್ತಾಳೆ. ಅದಕ್ಕೆ ಅಂಜಲಿ ಸರಿ ಅನ್ನುತ್ತಾಳೆ. ಮೂವರು ಜೊತೆ ಕೂಡ ಆ ದಿನ ಹೊರಗಡೆ ವಿಶ್ರಾಂತಿ ತಗೋತಾ ಇರ್ತಾರೆ. ಸ್ವಲ್ಪ ಸಮಯದ ನಂತರ ತೀವ್ರವಾದ ಗಾಳಿ ಮಳೆ ಶುರುವಾಗುತ್ತದೆ.
ಒಳಗಡೆ ಇರುವ ಅಂಜಲಿ, ಏನು ಅಂದ್ರೆ ಹೊರಗಡೆ ಮಳೆ ಶುರುವಾಗಿದೆ ರೀ, ಪಾಪ ನಮ್ಮವರು ಎಲ್ಲಿಗೆ ಹೋಗಿದಾರೋ ಏನೋ.
ಹೌದು ಅಂಜಲಿ, ಈ ಸಮಯದಲ್ಲಿ ಅವರು ಎಲ್ಲಿಗೆ ಹೋಗ್ತಾರೆ? ಹೊರಗಡೆ ಹೋಗಿ ಅವ್ರನ್ನ ಒಳಗಡೆಗೆ ಬಾ ಅಂತ ಹೇಳೋಣ
ಎಂದು ಅರುಣ್ ಅನ್ನುತ್ತಾನೆ. ಅದಕ್ಕೆ ಅಂಜಲಿ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಹೊರಗೆ ಬರುತ್ತಾರೆ. ಆದ್ರೆ ಅಲ್ಲಿ ಯಾರೂ ಇರೋದಿಲ್ಲ. ಇವರೆಲ್ಲರೂ ಎಲ್ಲಿಗೆ ಹೋಗಿದ್ದಾರೆ ರೀ?
ಅದೇ ನಂಗೂ ಅರ್ಥವಾಗ್ತಾ ಇಲ್ಲ, ಏನಾಗಿರುತ್ತೆ?
ಇಷ್ಟದಲ್ಲಿ ದೂರದಲ್ಲಿರುವ ಮರದ ಕೆಳಗೆ ಸೇರಿರುವ ಅವರ ಕುಟುಂಬ ಅವರನ್ನು ಗಮನಿಸುತ್ತದೆ. ಏನು ಅಂದ್ರೆ ಪಾಪ ನಮ್ಗಾಗಿ ಅವರಿಬ್ರು ಹೊರಗೆ ಬಂದ ಹಾಗಿದೆ, ಒಳಗಡೆ ಹೋಗಿ ಅಂತ ಹೇಳಿ.
ಅರುಣ್, ನೀವು ಒಳಗಡೆ ಹೋಗಿ, ನಾವು ಈ ಮರದ ಕೆಳಗೆ ಹಾಯಾಗಿ ಕ್ಷೇಮವಾಗಿದ್ದೀವಿ, ಹೋಗಿ ಹೋಗಿ. ನೀವು ಮರದ ಕೆಳಗಿರೋದೇನೋ, ಬಂದ್ಬಿಡಿ, ಬೇಗ ಮನೆಗ್ ಬನ್ನಿ
ಎಂದು ದೊಡ್ಡ ದೊಡ್ಡದಾಗಿ ಕೂಗ್ತಾ ಇರ್ತಾರೆ. ಅಲ್ಲಿರುವವರೆಲ್ಲರೂ ಕೂಡ ಬೇಡ, ನೀವು ಒಳಗಡೆಗೆ ಹೋಗಿ ಅಂತ ಹೇಳ್ತಾರೆ. ಆದರೂ ಕೂಡ ಅಂಜಲಿ ಅರುಣ್ ಮಾತ್ರ ಅವರನ್ನು ಬಾ ಅಂತ ಕರಿತಾನೆ ಇರ್ತಾರೆ. ಅಯ್ಯೋ, ನಾವು ಹೋಗುವವರೆಗೂ ಅವರು ಒಳಗ್ ಹೋಗಲ್ವೇ, ಇನ್ನು ನಾವ್ ಅಲ್ಲಿಗೆ ಹೋಗದೆ ತಪ್ಪಲ್ಲ ಎಂದು ಅವನಿ ಎನ್ನುತ್ತಾಳೆ. ಅದಕ್ಕೆ ಅವರು ಸರಿ, ಏನ್ ಮಾಡೋಣ, ಹೋಗೋಣ ಬನ್ನಿ ಎಂದು ಅಂದುಕೊಂಡು ಎಲ್ಲರೂ ಸೇರಿ ಅಲ್ಲಿಗೆ ಹೋಗುತ್ತಾರೆ. ಅವರೆಲ್ಲರೂ ಅರುಣ್ನ ಅಂಜಲಿನ ಬೈತಾ ಇರ್ತಾರೆ. ಯಾಕೆ ನೀವು ಇಷ್ಟೊಂದು ಹಠ ಮಾಡಿದ್ರಿ? ಮಳೆ ಕೂಡ ನಿಂತ್ ಹೋಗಾಗಿದೆ, ಸ್ವಲ್ಪ ಸಮಯ ನೋಡಿ ನಾವೆಲ್ಲರೂ ಪ್ರಶಾಂತವಾಗಿ ಹೊರಗಡೆನೆ ಮಲ್ಕೋತಾ ಇದ್ವಲ್ಲ. ಅಕ್ಕ, ಮತ್ತೇನು ಪರವಾಗಿಲ್ಲ, ಎಲ್ರೂ ಒಳಗಡೆನೆ ಮಲ್ಕೊಳ್ಳೋಣ ಎಂದು ಅಂಜಲಿ ಅನ್ನುತ್ತಾಳೆ. ಇನ್ನು ಎಲ್ಲರೂ ಕೂಡ ಒಳಗಡೆ ಮಲಗುತ್ತಾರೆ. ಸ್ವಲ್ಪ ಸಮಯಕ್ಕೆ ಮಳೆ ಬಹಳ ದೊಡ್ಡದಾಗುತ್ತೆ. ಇಷ್ಟರಲ್ಲಿ ಒಂದೇ ಸಲಕ್ಕೆ ಮನೆ ಮೇಲೆ ಏನೋ ಬಿದ್ದ ಹಾಗೆ ಶಬ್ದ ಕೇಳಿಸುತ್ತೆ. ಅಂಜಲಿ ಒಂದೇ ಸಲಕ್ಕೆ ಬೆಚ್ಚಿ ಬಿದ್ದು ಮೇಲೆ ಕೇಳುತ್ತಾಳೆ. ಆಕೆ ಒಂದೇ ಸಲ ಮೇಲಕ್ಕೆ ನೋಡುತ್ತಾಳೆ. ಆ ಮನೆ ಮೇಲೆ ಒಂದು ದೊಡ್ಡ ಮರದ ಕೊಂಬೆ ಕಡಿದು ಬಿದ್ದಿರುತ್ತದೆ. ಅದು ಶೀಟಿನ ಮನೆಯಾಗಿದ್ದರಿಂದ ಶೀಟು ಒಡೆದು ಹೋಗಿ ಅದರಿಂದ ನೀರು ಕೆಳಗೆ ಬೀಳ್ತಾ ಇರುತ್ತೆ. ಅದನ್ನು ನೋಡಿ ಆಕೆ ತಕ್ಷಣ ತನ್ನ ಗಂಡ ಅರುಣ್ನನ್ನ ನಿದ್ರೆಯಿಂದ ಎಬ್ಬಿಸ್ತಾ, ಏನು ಅಂದ್ರೆ ಬೇಗ ಹೇಳ್ರಿ, ಮೇಲಿಂದ ನೀರ್ ಬೀಳ್ತಾ ಇದೆ, ಸ್ವಲ್ಪ ನನಗೆ ಸಹಾಯ ಮಾಡಿ ಹೇಳ್ರಿ ಎಂದು ಅಂಜಲಿ ಎನ್ನುತ್ತಾಳೆ. ಅವನು ಎಷ್ಟು ಕರೆದ್ರೂ ನಿದ್ರೆಯಿಂದ ಏಳದೇ ಇದ್ದಿದ್ದರಿಂದ ಇನ್ನು ತಾನು ಏನೂ ಮಾಡಲಾರದೆ ಚಿಕ್ಕ ಚಿಕ್ಕ ಅಡಿಗೆ ಪಾತ್ರನ ತಂದು ನೀರು ಕೆಳಗೆ ಬೀಳದ ಹಾಕಿ ಅವಕ್ಕೆ ಅಡ್ಡವಿಡುತ್ತಾಳೆ. ಇನ್ನು ಸುತ್ತಮುತ್ತಲು ನೋಡಿದ್ರೆ ಎಲ್ರೂ ಅಲ್ಲಲ್ಲೇ ಮಲಗಿರ್ತಾರೆ. ಪಾಪ ಅಂಜಲಿ ಮಾತ್ರ ರಾತ್ರಿ ಎಲ್ಲ ಹಾಗೆ ನಿದ್ರೆ ಹೋಗದೆ ಕೂತ್ಕೊಂಡಿರ್ತಾಳೆ. ಪಾತ್ರೆ ನೀರು ತುಂಬಿದ ತಕ್ಷಣ ಆ ನೀರನ್ನ ಹೊರಗೆ ಬಿಸಾಕಿ ಮತ್ತೆ ಅಲ್ಲೇ ಪಾತ್ರೆ ನೀಡ್ತಾ ಇರ್ತಾಳೆ. ಹಾಗೆ ರಾತ್ರಿ ಎಲ್ಲ ನಡೀತಾ ಇರುತ್ತೆ. ಬೆಳಿಗ್ಗೆ ಎಲ್ರು ನಿದ್ರೆಯಿಂದ ಹೇಳ್ತಾರೆ. ಆಕೆಯನ್ನು ನೋಡಿ ಎಲ್ರು ಆಶ್ಚರ್ಯ ಹೋಗ್ತಾರೆ. ಅತ್ತೆ ಶಾರದಾ, ಏನಮ್ಮ ಅಂಜಲಿ, ರಾತ್ರಿ ಎಲ್ಲ ಕೂತ್ಕೊಂಡೇ ಇದ್ಯಾ, ನಿಂಗ್ ನಿದ್ರೆ ಬರ್ಲಿಲ್ವಾ? ಹೊಸ ಪ್ರದೇಶ ಅಲ್ವಾ, ಪಾಪ ನಿದ್ರೆ ಬಂದಿರೋದಿಲ್ಲ. ಅಲ್ಲ ಅಲ್ಲ, ಒಂದ್ಸಲ ಅಲ್ಲಿ ನೋಡಿ, ಅವಳು ರಾತ್ರಿ ಎಲ್ಲ ನೀರ್ ಹಿಡ್ತಾ ಇರೋ ಹಾಗಿದೆ. ಹೊಸ ಸೊಸೆಗೆ ಮುಂಜಾಗ್ರತೆ ಹೆಚ್ಚು. ನಿಜಕ್ಕೂ ನಮಗೂ ನೀರಿಗೆ ಬಹಳ ಬರ ಇದೆ ಅಂತ ಮೇಲಿಂದ ಬೀಳ್ತಾ ಇರೋ ನೀರನ್ನೆಲ್ಲ ಹಿಡಿದು ಜಾಗೃತಿ ಮಾಡಿದ್ದಾಳೆ ಎಂದು ಅವರಿಗೆ ಇಷ್ಟ ಬಂದ ಹಾಗೆ ಅವರು ಊಹಿಸ್ಕೊತಾ ಇರ್ತಾರೆ. ಅದೆಲ್ಲ ನೋಡಿ ಅಂಜಲಿ ತನ್ನ ಮನಸ್ಸಿನಲ್ಲಿ, ಏನೋ ಇವರೇ ಒಂದು ಲೋಕದಲ್ಲಿರೋ ಹಾಗಿದೆ, ಇವರಿಗೆ ನಿಜಕ್ಕೂ ವಿಷಯ ಅರ್ಥವಾಗಿ ಹೀಗೆ ಮಾಡ್ತಾ ಇದ್ದಾರಾ ಇಲ್ವೋ ಅರ್ಥವಾಗದೆ ಹೀಗೆ ಮಾಡ್ತಾ ಇದ್ದಾರಾ, ನನ್ಗೇನು ಅರ್ಥವಾಗ್ತಿಲ್ಲ ಎಂದು ಅಂಜಲಿ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ಅವರ ಜೊತೆ, ನನ್ ವಿಷಯ ಬಿಡಿ, ಆದ್ರೆ ಮೇಲೆ ಶೀಟ್ ಒಡೆದೋಗಿದೆ, ಬಹುಶಃ ಮರದ ಕೊಂಬೆ ಮನೆ ಮೇಲೆ ಬಿದ್ದ ಹಾಗಿದೆ, ಅದನ್ನ ಯಾರಾದ್ರೂ ತೆಗೀರಿ. ಆಗ ಅಲ್ಲೇ ಇರುವ ರಮೇಶ್, ಅದನ್ನು ನಾನ್ ತೆಗಿತೀನಿ ಎಂದು ಹೊರಗೆ ಹೋಗುತ್ತಾನೆ. ಸುರೇಶ್ ಕೂಡ ಹೊರಗೆ ಹೋಗುತ್ತಾನೆ. ಇಬ್ಬರು ಸೇರಿ ಮರದ ಕೊಂಬೆಯನ್ನು ಕೆಳಗಡೆ ಹಾಕುತ್ತಾರೆ. ಆಗ ಮನೆಯೊಳಗಿಂದ ಹೊರಗೆ ಬಂದ Anamika ಅವನಿ ಇಬ್ಬರು, ಅಮ್ಮಯ್ಯ ಸೌದೆ ತಗೊಂಬರುವ ಕಷ್ಟವೇ ಇಲ್ಲ, ಇದನ್ನ ಕಡಿದು ಸೌದೆ ಮಾಡೋಣ ಬಾ ಎಂದು ಅನ್ನುತ್ತಾಳೆ. ಇನ್ನು ಇಬ್ಬರು ಅದನ್ನು ಕಡಿದು ಸೌದೆ ಕಡ್ಡಿಯನ್ನು ತಯಾರು ಮಾಡ್ತಾ ಇರ್ತಾರೆ. ಅದನ್ನು ನೋಡಿ ಅಂಜಲಿ ತನ್ನ ಮನಸ್ಸಿನಲ್ಲಿ, ಇವರು ಯಾವ್ದೊಂದನ್ನು ಕೂಡ ಸುಮ್ಮನೆ ಬಿಡೋದಿಲ್ವಲ್ಲ, ಮುಂದೆ ಮುಂದೆ ಈ ಮನೆಯಲ್ಲಿ ಏನೇನ್ ನೋಡ್ಬೇಕೋ ಏನೋ ಎಂದು ಅಂಜಲಿ ಅಂದ್ಕೋತಾ ಇರ್ತಾಳೆ. ಇನ್ನು ಸ್ವಲ್ಪ ಸಮಯದ ನಂತರ ಗಂಡಸರೆಲ್ಲರೂ ಕೂಡ ಮನೆ ಮುಂದಿರುವ ಬಾವಿ ಹತ್ತಿರ ಸ್ನಾನ ಮಾಡಿ ಮನೆಯೊಳಗೆ ಬರ್ತಾರೆ. ಅವರು ಮನೆಯೊಳಗೆ ಬರುವ ಸಮಯಕ್ಕೆ Anamika ಅವನಿ ಇಬ್ಬರು ಅಡುಗೆ ಮಾಡ್ತಾ ಇರ್ತಾರೆ. ಅದನ್ನು ನೋಡ್ತಾ ಇರುವ ಅಂಜಲಿ ತನ್ನ ಮನಸ್ಸಿನಲ್ಲಿ, ಇವರೇನೋ ನನ್ನನ್ನು ಒಂದ್ ಕೆಲ್ಸ ಕೂಡ ಮಾಡು ಅಂತ ಇಲ್ಲ, ಹೋಗ್ಲಿ ನಾನೇ ಕೇಳೋಣ ಅಂದ್ರೆ ನಂಗೆ ಸ್ವಲ್ಪ ಭಯವಾಗ್ತಾ ಇದೆ, ಇವರನ್ನ ಏನಂತಾರೋ ಏನೋ ಅಂತ, ಕೇಳದೆ ಇದ್ರೆ ಏನಂತಾರೋ ಏನೋ ಅಂತ ಭಯವಾಗ್ತಿದೆ ಎಂದು ಆಲೋಚಿಸುತ್ತಾ ಹಾಗೆ ನಿಂತಿರುತ್ತಾಳೆ. ಇಷ್ಟರಲ್ಲಿ ಅತ್ತೆ ಶಾರದಾ ಅಲ್ಲಿಗೆ ಬರ್ತಾಳೆ. ಏನಮ್ಮ, ನೀನು ಕೂಡ ಹೋಗಿ ಅಡ್ಗೆ ಮಾಡಬಹುದಲ್ಲ, ಮೂರು ಸೊಸೆಯರು ಸೇರಿ ಅಡ್ಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ, ನಾವಿಬ್ರೇ ಕೂತ್ಕೊಳ್ಳೋದಕ್ಕೆ ಇಲ್ಲಿ ಜಾಗವಿಲ್ಲ, ಅವಳು ಎಲ್ಲಿ ನಿಂತ್ಕೊಳ್ತಾಳೆ ಅತ್ತೆ, ಅದಕ್ಕೆ ದೂರದಿಂದ ನಿಂತ್ಕೊಂಡು ನೋಡ್ತಾ ಇದ್ದಾಳೆ. ಅಂದ್ಹಾಗೆ ಅಂಜಲಿ, ನಿಂಗೆ ಅಡ್ಗೆ ಬರುತ್ತಾ? ನಾನು ಅಡ್ಗೆ ಚೆನ್ನಾಗಿ ಮಾಡ್ತೀನಕ್ಕ. ಹೌದಾ, ಅಂದ್ರೆ ನಾಳೆಯಿಂದ ನೀನೇ ಅಡ್ಗೆ ಮಾಡು, ನಾವು ಮಿಕ್ಕ ಕೆಲ್ಸ ನೋಡ್ಕೋತೀವಿ ಎಂದು ಅವನಿ ಅನ್ನುತ್ತಲೇ ಅಂಜಲಿ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಅವರು ಅಡುಗೆ ಸಿದ್ಧ ಮಾಡಿ ಎಲ್ಲರಿಗೂ ಊಟವನ್ನು ಇಟ್ಟ ನಂತರ ಗಂಡಸರೆಲ್ಲರೂ ಕೂಡ ಹೊಲಕ್ಕೆ ಹೊರಡುತ್ತಾರೆ. ಹೆಂಗಸರೆಲ್ಲರೂ ಮಿಕ್ಕ ಕೆಲಸ ಮಾಡ್ಕೋತಾ ಇರ್ತಾರೆ. ಅವರ ಕೆಲಸವೆಲ್ಲವೂ ಪೂರ್ತಿಯಾದ ನಂತರ ಹಾಯಾಗಿ ಕೂತ್ಕೊಂಡು ಟಿವಿ ನೋಡ್ತಾ ಇರ್ತಾರೆ. ಇನ್ನು ಅಂಜಲಿ ತನ್ನ ಮನಸ್ಸಿನಲ್ಲೇ, ಅಮ್ಮಯ್ಯ, ಈ ದಿನ ನನ್ಗೆ ಈ ಕುಟುಂಬದ ಮೇಲೆ ಪೂರ್ತಿಯಾಗಿ ಅರ್ಥವಾಯ್ತು, ಇವರು ಎಲ್ಲವೂ ಬಹಳ ವಿಚಿತ್ರವಾಗಿ ಮಾಡ್ತಾ ಇದ್ದಾರೆ. ಹೇಗಂದ್ರೆ ಸೌದೆ ತಗೊಂಡ್ಬಂದಿದ್ದಾರೆ, ಆದ್ರೆ ಸೌದೆ ಒಲೆ ಮೇಲೆ ಅಡಿಗೆ ಮಾಡಿಲ್ಲ, ಮತ್ತೆ ಸೌದೆ ಏನು ಕೊಡಿದ್ರು ಅರ್ಥವಾಗ್ತಿಲ್ಲ, ಮನೆ ಮುಂದೆ ಬಾವಿ ಇದೆ, ಮತ್ತೆ ನೀರಿನ ಬರ ಅಂತ ಇದ್ದಾರೆ, ಇವರು ಎಲ್ಲರೂ ವ್ಯತಿರೇಕವಾಗಿ ಮಾಡ್ತಾ ಇದ್ದಾರೆ, ಇದು ಒಳ್ಳೆ ಹುಚ್ಚು ಫ್ಯಾಮಿಲಿ ಆಗಿದೆ ಎಂದು ಅಂಜಲಿ ಅಂದ್ಕೋತಾಳೆ. ಇನ್ನು ಆ ದಿನ ರಾತ್ರಿ ಮತ್ತೆ ಮಳೆ ಶುರುವಾಗಿದ್ದರಿಂದ ಮನೆಯಲ್ಲಿರುವವರೆಲ್ಲರೂ ಊಟ ಮಾಡಿ ಅಲ್ಲೇ ಮಲ್ಕೋತಾರೆ. ಮಳೆ ಹನಿಗಳು ಮತ್ತೆ ಬೀಳ್ತಾ ಇರುತ್ತೆ. ಅವರವರ ಪಾಡಿಗೆ ಅವರು ನಿದ್ರೆ ಹೋಗ್ತಾ ಇರ್ತಾರೆ. ಅಂಜಲಿ ನಿದ್ರೆ ಹೋಗದೆ ಎಚ್ಚೆತ್ತುಕೊಂಡು ಬಕೆಟ್ ಇಂದ ನೀರನ್ನು ಹಿಡ್ಕೊಂಡು ಅದನ್ನ ಹೊರಗೆ ಬಿಸಾಕ್ತಾ ಇರ್ತಾಳೆ. ಇದೇನ್ ಕರ್ಮ ಅಪ್ಪ ದೇವ್ರೇ, ನಾನು ಹೊಸ ಸೊಸೆಯಾಗಿ ಮನೆಗೆ ಬಂದಿದ್ದು ಇವರೆಲ್ಲರನ್ನು ಪ್ರಶಾಂತವಾಗಿ ನಿದ್ರೆ ಹೋಗೋದಕ್ಕೆ ಅಂತ ಕಾಣಿಸುತ್ತೆ. ಬೆಳಗ್ಗಿನ ಮೇಲಕ್ಕೆ ಹತ್ತಿ ಏನೋ ಒಂದು ರಿಪೇರಿ ಮಾಡಿ ಕೆಳಗ್ ಬರ್ಬೋದಲ್ಲ, ಹೀಗೆ ರಾತ್ರಿ ಎಲ್ಲ ನಾನು ಕಷ್ಟಪಡಬೇಕಾದ ಅಗತ್ಯವಿರಲ್ಲ. ಎಲ್ರು ಗೊರಕೆ ಹೊಡ್ತಾ ಹೇಗೆ ನಿದ್ರೆ ಮಾಡ್ತಾ ಇದ್ದಾರೋ ಎಂದು ಅಂದುಕೊಳ್ಳುತ್ತಲೇ ಪಾಪ ಆ ದಿನ ಕೂಡ ರಾತ್ರಿ ಎಲ್ಲವೂ ಎಚ್ಚೆತ್ತುಕೊಂಡು ನೀರನ್ನೆಲ್ಲಾನು ಹಿಡಿದು ಹೊರಗೆ ಬಿಸಾಕ್ತಾ ಇರ್ತಾಳೆ. ಆ ದಿನ ಕೂಡ ಕಳೆದು ಹೋಗುತ್ತೆ. ಮಾರನೇ ದಿನ ಎಲ್ಲರೂ ನಿದ್ರೆಯಿಂದ ಏಳುವ ಸಮಯಕ್ಕೆ ಆಕೆ ನಿದ್ರೆ ಹೋಗದೆ ಕೆಲಸ ಮಾಡ್ತಾ ಇದ್ರೆ ಮತ್ತೆ ಎಲ್ಲರೂ ಏನೇನೋ ಮಾತಾಡ್ತಾ ಇರ್ತಾರೆ.
ಅದನ್ನು ತಡೆಯಲಾರದೆ ಅಂಜಲಿ ಗಂಡ ಅರುಣ್ ಜೊತೆ ಹೀಗಂತಾಳೆ, ಏನು ಅಂದ್ರೆ ಎಲ್ರೂ ಅವರ ಪಾಡಿಗೆ ಅವರು ಮಲಗಿದ್ದೀರಾ, ಮೇಲಿಂದ ನೀರ್ ಬೀಳ್ತಾ ಇತ್ತು, ಅದ್ರ ಬಗ್ಗೆ ನಿಜಕ್ಕೂ ಯಾರು ಹಚ್ಕೋತಾನೆ ಇಲ್ಲ. ನಾನೇ ರಾತ್ರಿ ಎಲ್ಲವೂ ಎಚ್ಚೆತ್ಕೊಂಡು ನೀರನ್ನ ಹಿಡಿದು ಹೊರಗ್ ಬಿಸಾಕ್ದೆ. ಆ ಮಾತನ್ನು ಕೇಳಿ ಎಲ್ರೂ ಸಂತೋಷ ಪಡುತ್ತಾ, ಬಹಳ ದೊಡ್ಡ ಕೆಲಸ ಮಾಡ್ದೆ ಅಮ್ಮ, ಇಷ್ಟಕ್ಕೂ ಚಿಕ್ಕ ಸೊಸೆ ಆದ್ರೂ ನೀನು ನಮ್ಮೆಲ್ಲರನ್ನು ಕಣ್ಣ ತುಂಬಾ ನಿದ್ರೆ ಹೋಗುವ ಹಾಗೆ ಮಾಡೋದಕ್ಕಾಗಿ ನಿನ್ನಿದ್ರೆನ ಬಿಟ್ಟು ಕಷ್ಟಪಡ್ತಾ ಇದೀಯಾ. ಇಂಥ ಹುಡುಗಿ ನನ್ನ ವಾರಗಿತ್ತಿಯಾಗಿ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ಹೌದು ಅಂಜಲಿ, ನಾನ್ ನಿಜಕ್ಕೂ ಊಹಿಸ್ಲಿಲ್ಲ ನೀನ್ ಇಷ್ಟು ಒಳ್ಳೆಯವಳು ಅಂತ. ನಿಮ್ಮೂರನ್ನು ನೋಡ್ತಾ ಇದ್ರೆ ನಂಗೆ ಬಹಳ ಸಂತೋಷವಾಗ್ತಿದೆ ಅಮ್ಮ, ನೀವು ಯಾವಾಗ್ಲೂ ಹೀಗೆ ಕಲಿತು ಬೆರೆತು ಇರ್ಬೇಕು ಎಂದು ಶಾರದ ಕೂಡ ಅನ್ನುತ್ತಾಳೆ. ಇನ್ನು ಎಲ್ಲರೂ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅಂಜಲಿ ತನ್ನ ಮನಸ್ಸಿನಲ್ಲಿ, ಓ ದೇವ್ರೇ, ಇವ್ರೇನು ಹೀಗಿದ್ದಾರೆ, ಆ ಚಾವಣಿ ಸರಿ ಮಾಡ್ಬೋದಲ್ಲ, ಮತ್ತೆ ಮಳೆ ಬಂದ್ರೆ ಇನ್ನು ಜಾಗರಣೆ ತಪ್ಪಲ್ಲ ಎಂದು ಅಂದುಕೊಂಡು ಕೋಪದಿಂದ ಗಂಡ ಅರುಣ್ನನ್ನ ಬೈತಾಳೆ. ಮತ್ತೆ ವಿಷಯ ನಂಗೆ ಹೇಳಿದ್ರೆ ಅಲ್ವಾ ಅರ್ಥವಾಗೋದು, ಮೇಲ್ಛಾವಣಿ ಒಡೆದೋಗಿದೆ, ಅದನ್ನ ರಿಪೇರಿ ಮಾಡು ಅಂತ. ಓಹೋ, ಈಗ ನಂಗೆ ಅರ್ಥವಾಯ್ತು, ಈ ಮಣ್ಣಿನ ಬುರುಡೆಗೆ ಇದ್ದದ್ದನ್ನ ಇದ್ದಾಗೆ ಹೇಳ್ಬೇಕು, ಇಲ್ಲ ಅಂದ್ರೆ ಇವರು ಅವರವ್ರಿಗೆ ತಕ್ಕ ಹಾಗೆ ಊಹಿಸ್ಕೊತಾರೆ ಎಂದು ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ತನ್ನ ಗಂಡನ ಹತ್ತಿರ ಬೇಗ ಆ ಕೆಲಸ ಮಾಡಿ ಅಂತ ಹೇಳ್ತಾಳೆ. ಅರುಣ್ ಮನೆಯಲ್ಲಿರುವವರೆಲ್ಲರ ಹತ್ತಿರ ಆ ವಿಷಯವನ್ನೇ ಮಾತನಾಡುತ್ತಾನೆ. ಅವರೆಲ್ಲರೂ ಕೂಡ ಅವರ ನಿರ್ಣಯವನ್ನು ಹೇಳುತ್ತಾರೆ. ಆಗ ಅಂಜಲಿ ತನ್ನ ಮನಸ್ಸಿನಲ್ಲಿ, ಹಬ್ಬಬ್ಬಬ್ಬ, ಎಷ್ಟು ಒಳ್ಳೆ ಕುಟುಂಬನೋ, ಯಾವ ನಿರ್ಣಯವಾದ್ರೂ ಎಲ್ಲರೂ ಸೇರಿ ತಗೋತಾರೆ, ಇವ್ರ ನಿರ್ಣಯಕ್ಕೊಂದಿಷ್ಟು ಬೆಂಕಿ ಹಾಕ, ಇವ್ರೆಂತ ಮನುಷ್ಯರೋ ಅರ್ಥವಾಗ್ತಿಲ್ಲ. ಆದ್ರೂ ಕುಟುಂಬದಲ್ಲಿ ಒಬ್ರೋ ಒಬ್ರು ವಿಚಿತ್ರವಾಗಿರ್ತಾರೆ ಹೊರತು ಈ ಕುಟುಂಬವೆಲ್ಲವೂ ವಿಚಿತ್ರವಾಗಿದೆಯೇ. ಸ್ವಲ್ಪ ತಡವಾದ್ರೂ ಒಳ್ಳೆ ಕುಟುಂಬಕ್ಕೆ ಸೊಸೆಯಾಗಿ ಬಂದೆ, ದೇವ್ರೇ ಮುಂದೆ ಮುಂದೆ ಏನ್ ನೋಡ್ಬೇಕೋ ಏನೋ ಎಂದು ಅಂದುಕೊಳ್ಳುತ್ತಾಳೆ. ನಂತರ ಅದಕ್ಕೆ ರಿಪೇರಿ ಮಾಡುತ್ತಾರೆ. ರಿಪೇರಿ ಮಾಡುವುದಾದ ನಂತರ ಎಲ್ಲರೂ ಕೂಡ ಅಂಜಲಿಯನ್ನ ಹುಡುಕ್ತಾ ಇರ್ತಾರೆ. ಅಂಜಲಿ, ನೀನು ಬಹಳ ಬುದ್ಧಿವಂತ ಹುಡುಗಿ, ಮನೆಯ ಜವಾಬ್ದಾರಿಯೆಲ್ಲ ನೀನೇ ನೋಡ್ಕೊತಾ ಇದೀಯಾ, ಹೀಗೆ ಇರು ಎಂದು ಎಲ್ಲರೂ ಅವಳನ್ನು ಹೊಗಳ್ತಾ ಇರ್ತಾರೆ. ಅಂಜಲಿಗೆ ಪಾಪ ನಗಬೇಕೋ ಅಳ್ಬೇಕೋ ಅರ್ಥವಾಗದೆ ಹಾಗೆ ಎದ್ದು ಬಿಡ್ತಾಳೆ. ಆ ದಿನ ಕಳೆದು ಹೋದ ನಂತರ ಆ ಮಾರನೇ ದಿನ ಅತ್ತೆ ಎಲ್ಲರನ್ನೂ ಕರೆಯುತ್ತಾಳೆ. ಎಲ್ರೂ ಅಲ್ಲಿಗೆ ಬರ್ತಾರೆ. ನೋಡಿ, ಈ ದಿನದಿಂದ ಮನೆಯ ಜವಾಬ್ದಾರಿ ಎಲ್ಲ ಅಂಜಲಿ ನೋಡ್ಕೋತಾಳೆ. ಯಾಕೆ ಅಂದ್ರೆ ಅಂಜಲಿ ಎಲ್ರಿಗಿಂತ ಬುದ್ಧಿವಂತ ಹುಡುಗಿ, ಚಿಕ್ಕ ಸೊಸೆ ಆದ್ರೂ ಬಹಳ ಉನ್ನತವಾಗಿ ಆಲೋಚಿಸ್ತಾಳೆ. ಆದ್ರಿಂದ ಅವಳಿಗೆ ಬೀಗದ್ಕಿ ಕೊಡ್ತಾ ಇದ್ದೀನಿ, ಇನ್ನು ನಿಮ್ಗೆ ಯಾವ ಅಗತ್ಯವಿದ್ರು ಅಂಜಲಿನೇ ಕೇಳ್ಬೇಕು ಎಂದು ಅತ್ತೆ ಬೀಗದ್ಕಿ ಕೊಡ್ತಾಳೆ. ಅಂಜಲಿ ಅದನ್ನ ತೆಗೆದುಕೊಂಡು, ನಿಜವಾಗಿಯೂ ಈ ಮನೆ ಜವಾಬ್ದಾರಿ ನಾನೇ ತಗೋತೀನಿ, ಇಲ್ಲ ಅಂದ್ರೆ ನಿಮ್ಮ ಬುದ್ಧಿವಂತಿಕೆಗೆ ನಾನು ಬಲಿಯಾಗಿ ಹೋಗ್ತೀನಿ. ನಿಜಕ್ಕೂ ಈ ಮನೆಯಲ್ಲಿ ಗಂಡಸರು ನಿರ್ಣಯ ತಗೊಳ್ಳುವ ಅಧಿಕಾರ ಕೂಡ ಇಲ್ವಾ? ನೀನು ಮಾತಾಡ್ತಾನೆ ಇಲ್ಲ. ಆಗಲೇ ಮಾವ ಪ್ರಸಾದ್, ಮನೆಯ ಜವಾಬ್ದಾರಿ ಎಲ್ಲ ನಿಮ್ಮ ಅತ್ತೆ ನೋಡ್ಕೋತಾರಮ್ಮ, ಇನ್ನು ನಾವೇನ್ ಮಾತಾಡ್ತೀವಿ ಅಷ್ಟೇ ಅಲ್ವಾ? ಅಂಜಲಿ, ಮನೆ ಯಜಮಾನಿಕೆ ಒಬ್ರು ತಗೊಂಡ್ಮೇಲೆ ಮನೆ ಜವಾಬ್ದಾರಿ ಕೂಡ ಅವರೇ ತಗೊಳ್ಳೋದು ಒಳ್ಳೇದಲ್ವಾ? ಹೌದು, ಆ ಉದ್ದೇಶದಿಂದಲೇ ನಾವು ಒಂದು ಮಾತು ಕೂಡ ಮಾತಾಡಲ್ಲ, ಯಾರು ಏನ್ ಹೇಳಿದ್ರೆ ಅದೇ ಮಾಡ್ತೀವಿ. ಹೌದು, ಅಷ್ಟೇ ಅಲ್ವಾ ಎಂದು ಎಲ್ಲರೂ ಅನ್ನುತ್ತಾರೆ. ಇನ್ನು ಅಂಜಲಿ ಅವರ ಮಾತನ್ನು ಕೇಳಿ, ಇಷ್ಟು ವರ್ಷಕ್ಕೆ ಮನೆಯಲ್ಲಿರುವ ಗಂಡಸರೆಲ್ಲ ಚೆನ್ನಾಗಿ ಮಾತಾಡಿದ್ರ, ನೀವೆಲ್ಲರೂ ಸೇರಿ ನಿರ್ಣಯ ತಗೋತಾ ಇದ್ದೀರಾ, ಚೆನ್ನಾಗೇ ಇದೆ. ಆದ್ರೆ ಯಾವ್ದು ಯಾವಾಗ ಅಗತ್ಯ ಅದು ಮಾತ್ರ ಸರಿಯಾಗಿ ಮಾಡ್ತಾ ಇಲ್ಲ. ಇನ್ಮೇಲಿಂದ ನಾನು ಮಾಡಿಸ್ತೀನಿ ಎಂದು ಅಂಜಲಿ ಅಂದಿದ್ದರಿಂದ ಅವರೆಲ್ಲರೂ ಸರಿ ಎನ್ನುತ್ತಾರೆ. ಇನ್ನು ಆ ಮಾರನೇ ದಿನದಿಂದ ಅಂಜಲಿ ಮನೆಯಲ್ಲಿರುವ ಪರಿಸ್ಥಿತಿಯನ್ನೆಲ್ಲ ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡ್ತಾಳೆ. ಸೌದೆ ಇರುವ ಸಮಯದಲ್ಲಿ ಹೆಚ್ಚಾಗಿ ಗ್ಯಾಸ್ ಅನ್ನು ವೃಥಾ ಮಾಡದೆ ಸೌದೆ ಒಲೆ ಮೇಲೆ ಅಡಿಗೆ ಮಾಡಿಸೋದು, ಸ್ನಾನ ಮಾಡೋದಕ್ಕೆ ಮನೆಯೊಳಗೆ ಬಾತ್ರೂಮ್ ಕಟ್ಸೋದು, ಮನೆಯಲ್ಲಿರುವ ಜಾಗವನ್ನು 4 ವಿಭಾಗವನ್ನಾಗಿ ಮಾಡಿ ಅವರವರ ಪಾಡಿಗೆ ಅವರು ಸಂತೋಷವಾಗಿ ಇರುವ ಹಾಗೆ ಅವರ ರೂಮನ್ನು ಅವರು ಪ್ರತ್ಯೇಕವಾಗಿ ನಿರ್ಮಿಸುವುದನ್ನು ಮಾಡಿ ಆ ಮನೆಯಲ್ಲಿ ಬಹಳ ಬದಲಾವಣೆ ತಕೊಂಡು ಬರ್ತಾಳೆ ಅಂಜಲಿ. ಅದನ್ನು ನೋಡಿ ಅವರು ಹೊಸ ಸೊಸೆ ಶಬಾಷ್ ಅನ್ನುತ್ತಾ ಮೆಚ್ಚಿಕೋತಾರೆ. ಅವರಲ್ಲಿ ಕೂಡ ಚೈತನ್ಯ ತುಂಬಬೇಕು ಎಂದು ಅಂಜಲಿ ಪ್ರಯತ್ನಿಸುತ್ತಾಳೆ. ಕೂಡು ಕುಟುಂಬದಲ್ಲಿ ಕಲಿತು ಬೆರೆತು ಇರುತ್ತಲೇ ಅವರಲ್ಲಿ ಚೈತನ್ಯವನ್ನು ತುಂಬುವ ಪ್ರಯತ್ನ ಮಾಡ್ತಾ ಮುಂದಕ್ಕೆ ಸಾಗಿ ಹೋಗ್ತಾ ಇರ್ತಾಳೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.